ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ಮುದ್ದೆ, ಇದು ಹುರುಳಿ ತೊಕ್ಕು, ಇದು ಅದ್ರದ್ದು ಸಾಂಬಾರು, ಬೇ ಕಟ್ಟಿನ ಸಾಂಬಾರು, ಹುರುಳಿ ಕಟ್ಟಿನ ಸಾಂಬಾರು. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ಈಗ ಟೈಮ್ ಐದು ಮುಕ್ಕಾಲು ಆರು ಗಂಟೆ ಆಗಿದೆ ಫ್ರೆಂಡ್ಸ್ ಬೆಳಗಿನ ಜಾವ. ಇವಾಗ ಬೆಳಗ್ಗೆ ಪೂಜೆ ಮಾಡಿ ಮತ್ತೆ ಇವಾಗ ಹೊಲಕ್ಕೆ ಹೋಗ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಈಗ ಪೂಜೆ ಆಗಿದೆ. Hi guys, welcome back to my YouTube channel Siddu's of Vibes. Friends ಈಗ ನಮ್ಮ ತಾತರ ಹೊಲ್ದಾಗ ಇಲ್ಲಿ ಕೆಲ್ಸಕ್ಕೆ ಬಂದಿದ್ವಿ. ಸ್ವಲ್ಪ ಗರಿ ಮಟ್ಟೆ ಎಳೆಯೋದು ಮತ್ತು ನಾಳೆ ತೆಂಗಿನಕಾಯಿ ಕಡಿತಾರೆ, ಹಾಗಾಗಿ ಬಂದಿದ್ವಿ. ನೋಡಿ ಫ್ರೆಂಡ್ಸ್ ಎಲ್ಲ
ಯಾರಿಗೂ
ಇದು ವಿಡಿಯೋ ಯೂಟ್ಯೂಬ್.
ಯೂಟ್ಯೂಬ್ಗೆ ಕಳಿಸ್ತೀಯ? ಚಾನೆಲ್ ಮೊಕ್ರಿ ಅವೆಲ್ಲ ಇಡಿ.
ಹ್ಞೂ
ಲಾಸು ಮೋಸು ಇದು ಇದು ಒಲೆ ಇದು ಒಲೆ ಇದು ಬೋರ್ಡು
ಹ್ಞೂ ಹ್ಞೂ
ಹಿಡ್ದಾ
ಫ್ರೆಂಡ್ಸ್ ಇದು ಮಾರಿಕಣಿವೆ ಕೆರೆಯಿಂದ ಬರ್ತಿರೋಂಥ ನೀರು ಚಾನಲ್ ಮೂಲಕ ಹಿಂಗೆ ಡೈರೆಕ್ಟ್ ಹೊಲ್ದಾಗ ಹಾಯಿಸ್ಕೊಂಬೋದು ಫ್ರೆಂಡ್ಸ್. ಹ್ಞೂ
ಮೋಟ್ರ್ ಐತಿ ಹಂಗೆ.
ಫ್ರೆಂಡ್ಸ್ ಇವೆಲ್ಲ ತೋಟದ ಮನೆಗಳು ನೋಡಿ. ಇದು ಬಾಳೆ, ಹಳ್ಳಿ ಜೀವನನೇ ಸ್ವರ್ಗ ಗುರು. ಫ್ರೆಂಡ್ಸ್ ಈಗ ಅಷ್ಟು ತೆಂಗಿನ ಮರದವು ತೆಂಗಿನ ಗರಿಗಳನ್ನೆಲ್ಲ ಕಡ್ದು ಹಿಂಗೆ ಹಾಕ್ಬೇಕು ಫ್ರೆಂಡ್ಸ್. ನೋಡಿ ಇವೆಲ್ಲ ಫುಲ್ ಬಾಳೆ ಹಿಂಗೆ ಹಾಕೊಂಬಂದರೆ ನಾಳೆ ಟ್ಯಾಕ್ರಿ ಹೊಡಿಯೋಕೆ ಕರೆಕ್ಟಾಗಿರುತ್ತೆ. ಇಲ್ಲಾಂದರೆ ಟ್ಯಾಕ್ರಿ ಗುಂಟೆ ಎಲ್ಲ ಎಳ್ಕೊಂಡು ಹೋಗ್ತವೆ ಗರಿಗಳನ್ನೆಲ್ಲ. ನೋಡಿ ಫ್ರೆಂಡ್ಸ್ ನಮ್ಮ ತಾತ ಕಡಿತಾ ಐತೆ. ಹಿಂಗೆಲ್ಲ ಕಡ್ದು ಹಾಕ್ಬೇಕು. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಗಾಯ್ಸ್ ಈಗ ಸ್ವಲ್ಪ ಮುಗಿಸಿದ್ದೀನಿ, ಸ್ವಲ್ಪ ಕಡ್ದು ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀವಿ ಈಗ ಫ್ರೆಂಡ್ಸ್. ಈಗ ನಮ್ಮ ತಾತ ಅಂಗಡಿ ಹತ್ರ ಹೋತು, ಈಗ ಊಟ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್ ಊಟ ಮಾಡೋಣ. ಈಗ ಹೋಗಿ ಇಲ್ಲಿ ನಮ್ಮ ವಾಣಿ ವಿಲಾಸ ಸಾಗರ ಡ್ಯಾಮ್ ಐತಲ್ಲ ಫ್ರೆಂಡ್ಸ್, ಅಲ್ಲಿಂದ ಚಾನಲ್ಗೆ ನೀರು ಬಿಡ್ತಾರೆ. ಅಂದರೆ ಈ ರೈತರುಗಳಿಗೆಲ್ಲ ಹೆಲ್ಪ್ ಆಗಲಿ, ಮತ್ತು ನೀರು ಬೇರೆ ಫುಲ್ ತುಂಬ್ಕೊಂಡಿದ್ವು ಅಂತ ಇವಾಗ ಹೊಲ್ಗಳಿಗೆಲ್ಲ ಹಾತ್ಕೊಂಡು ಹಾಯಿಸ್ತಾರೆ ಫ್ರೆಂಡ್ಸ್. ಇಲ್ಲಿ ನೀರನ್ನ ನೀರು ಬಿಟ್ಟಿದ್ರೆ ಅಲ್ಲಿ ಸ್ವಲ್ಪ ಹೊಲ್ದಾಗ ನೀರು ಬರ್ತಾಯಿದ್ದಾವೆ. ಬನ್ನಿ ಫ್ರೆಂಡ್ಸ್ ಅಲ್ಲಿ ಹೋಗಿ ಊಟ ಮಾಡೋಣ.
ಇವತ್ತು ನಿನ್ನೆ ನಮ್ಮೂರು ಜಾತ್ರೆ ಬೇರೆ ಇತ್ತು, ತಿರುಮಲೇಶ್ವರ ಸ್ವಾಮಿ ಜಾತ್ರೆ. ಆ ವಿಡಿಯೋ ಸಹ ನಾಳೆ ಅಪ್ಲೋಡ್ ಮಾಡ್ತೀನಿ ನೋಡಿ. ಮತ್ತು ಇವತ್ತೇ ಅಂದರೆ ನಿನ್ನೆ ಜಾತ್ರೆ ಇತ್ತಲ್ಲ, ಅದಕ್ಕೆ ಹುಳ್ಳಿ ತೊಕ್ಕು, ಹುರುಳಿಕಾಳು ಬರುತ್ತಲ್ಲ ಫ್ರೆಂಡ್ಸ್, ಅರ್ದು ಹುರುಳಿಕಾಳು ತೊಕ್ಕು ಮಾಡಿದರು. ಅದ್ರ ಸ್ವೀಟು ಮತ್ತು ಹುರುಳಿಕಾಳು ಹೆಸರು ಇಷ್ಟೆಲ್ಲ ಇದೆ ಫ್ರೆಂಡ್ಸ್. ಊಟ ಮಾಡಿ ಮತ್ತು ನೆಕ್ಸ್ಟು ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿ ಮತ್ತೆ ಸಂಜೆ ಕಡೆ ಮನೆಗೆ ಹೋದೆ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ಇಲ್ಲೆಲ್ಲ ತೋಟ ಹೆಂಗೈತೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ಹೆಂಗಂದರೆ ನಾಳೆ ನಾಡ್ದಲ್ಲಿ ತೆಂಗಿನಕಾಯಿ ಎಲ್ಲ ಕಡಿಬೇಕು ಫ್ರೆಂಡ್ಸ್. ತೆಂಗಿನಕಾಯಿ ಬಂದಿದ್ದಾವೆ. ಇವತ್ತು ಬೆಳಿಗ್ಗೆ ಬಂದು ಬಾಳೆ ಬಾಳೆಗೊನೆಲ್ಲ ಕಟ್ಕೊಂಡು ಹೋದ್ರು. ಅಡಿಕೆ ಗಿಡ ಇದ್ದಾವೆ ನೋಡ್ಬೋದು ಫ್ರೆಂಡ್ಸ್. ಇದ್ರ ಇದರಲ್ಲಿಲ್ಲ, ಇದರಲ್ಲೆಲ್ಲ ಇನ್ನೂ ಚಿಕ್ಕವು. ಅಲ್ಲಿ ಆ ಕಡೆ ಸೈಡ್ ಫುಲ್ ದೊಡ್ಡ ಅಡಿಕೆ ಗಿಡ, ಅವೆಲ್ಲ ಫಸ್ಲಿಗೆ ಬಂದಿದ್ದಾವೆ ಫ್ರೆಂಡ್ಸ್. ನಿಮ್ಮ ಕಡೆ ಎಲ್ಲ ಹೆಂಗೆ ಹೆಂಗಿದೆ, ಎಲ್ಲ ತೋಟಗಳೆಲ್ಲ ಹೆಂಗೆ ಕಟ್ಟಿದ್ದೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಇಲ್ಲಿ ಕಾಣ್ತಾಯಿದೆ ಫ್ರೆಂಡ್ಸ್, ಇಲ್ಲಿ ಮಾವಿನ ಗಿಡ ಫುಲ್ ಈ ಕಡೆ ಎಲ್ಲ. ನಮ್ಮ ಹಳ್ಳಿ ಜೀವನ ಸ್ವರ್ಗ ಗುರು, ಆರಾಮಾಗಿರ್ಬೋದು. ಇಲ್ಲೆಲ್ಲ ನೀರು ಬರ್ತಾ ಇದ್ದಾವೆ. ಬನ್ನಿ ಫ್ರೆಂಡ್ಸ್ ತೋರಿಸ್ತೀನಿ ಈ ಕಡೆ. ಬನ್ನಿ ಫ್ರೆಂಡ್ಸ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಎಳ್ಳಿ ಗಿಡ ಇದೆ, ಉಪ್ಪಿನಕಾಯಿ ಎಲ್ಲ ಹಾಕ್ತಾರಲ್ಲ ಅದು ಎಳ್ಳಿ ಗಿಡ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಸು ಎಮ್ಮೆ ಕರ ಈ ಚಿಕ್ಕದಾಗಿ ಹೋಗ್ತಾ ಇದೆ ಫ್ರೆಂಡ್ಸ್. ನೀರು ಆ ಕಡೆ ಬರ್ತಾ ಇರ್ಬೇಕನ್ಸುತ್ತೆ, ನೋಡೋಣ ಬನ್ನಿ. ಅಲ್ಲಿ ನಮ್ಮ ಮೇಗಳು ತೋಟದಿಂದ ಮೇಲೆ ಇರೋದು ಹೊಲ ಐತೆ. ಇಲ್ಲಿ ಇಲ್ಲಿ ಹರಿತಾ ಇದೆ ಫ್ರೆಂಡ್ಸ್, ಸ್ವಲ್ಪ ಸಣ್ಣಗೆ ಬರ್ತಾ ಇದೆ ನೀರು ನೋಡ್ಬೋದು. ಇಲ್ಲಿ ಮೇಲ್ಗಡೆ ಹಸು ಇದ್ದಾವೆ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಹೈಬಿಸ್ಕಸ್ ದಾಸವಾಳ ಹೂವು ಬಿಟ್ಟಿದೆ ಫ್ರೆಂಡ್ಸ್. ಈಗ ಊಟ ಮಾಡಿ ಸಿಗ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಮುದ್ದೆ, ಇದು ಹುರುಳಿ ತೊಕ್ಕು, ಇದು ಅದ್ರದ್ದು ಸಾಂಬಾರು, ಬೇ ಕಟ್ಟಿನ ಸಾಂಬಾರು, ಹುರುಳಿ ಕಟ್ಟಿನ ಸಾಂಬಾರು ಫ್ರೆಂಡ್ಸ್. ನೋಡಿ ಈ ತಂಪಿನ ವಾತಾವರಣದಾಗೆ ಬಿಸಿದು ಮುದ್ದೆ ಮತ್ತು ಇದು ಹುರುಳಿ ತಕ್ಕಿನ ಸಾಂಬಾರು ಊಟ ಮಾಡೋಕ್ಕೆ ಸಕ್ಕತ್ತಾಗಿರುತ್ತೆ ಫ್ರೆಂಡ್ಸ್. ಇದು ಮಾತ್ರ ಇದು ಜೊತೆಗೆ ತುಪ್ಪ ಮತ್ತು ಬಾಳೆಹಣ್ಣೆಲ್ಲ ಹಾಕೊಂಡು ತಿಂತಾರೆ, ಅದು ಸಹ ಸಕ್ಕತ್ತಾಗಿರುತ್ತೆ ಫ್ರೆಂಡ್ಸ್. ನೋಡ್ಬೋದು ನೋಡಿ ಫ್ರೆಂಡ್ಸ್, ಆರಾಮಾಗಿ ಒಬ್ಬನೇ. ನಮ್ಮ ತಾತ ಈಗ ಅಂಗಡಿ ಹತ್ರ ಹೋಯ್ತು, ಹಾಗಾಗಿ ಒಬ್ಬನೇ ಇದ್ದೀನಿ ಆರಾಮ. ನಾವು ಒಬ್ಬನೇ ಅಂತ ಅನ್ನಿಸ್ತಿಲ್ಲ ಫ್ರೆಂಡ್ಸ್. ಇಲ್ಲಿ ಗಿಡ ಮರ, ಇಲ್ಲಿ ಈ ಹಸುಗಳು ಎಮ್ಮೆ ಎಲ್ಲ ಇದ್ದಾವೆ. ಆರಾಮ ಊಟ ಮಾಡ್ಕೊಂಡು ಕೆಲಸ ಮಾಡಬೇಕು ಫ್ರೆಂಡ್ಸ್. ಈಗ ಊಟ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ಇದು ಹಳ್ಳಿ ಹೊಲ್ಗಳ ರೋಡು ಫ್ರೆಂಡ್ಸ್ ಹಿಂಗಿರುತ್ತೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಈ ಕಡೆ ಬೇರೆಯವರಲ್ಲ, ಈ ಕಡೆ ನಮ್ಮ ತಾತವ್ರದ್ದು ಹೊಲ. ನೋಡಿ ಫ್ರೆಂಡ್ಸ್ ಎಷ್ಟು ಹೈಟ್ ಇದೆ ಇದು ರೋಡಿಂದ ಮೇಲ್ಗಡೆ, ಇದು ರೋಡಿಂದ ಕೆಳಗಡೆ ಎಷ್ಟು ಡೌನ್ ಇದೆ ಅಂತ ನೋಡ್ಬೋದು ಫ್ರೆಂಡ್. ಇವಾಗ ಸಂಜೆ ಟೈಮಲ್ಲಿ ನಿಮಗೆ ವೀಡಿಯೋ ಇಲ್ಲಿ ಶೂಟ್ ಮಾಡ್ಕೊತಿದ್ದೀನಿ ಮನೆಗೆ ಹೋಗೋ ಟೈಮಲ್ಲಿ. ನೋಡಿ ಫ್ರೆಂಡ್ಸ್ ಹೆಂಗೈತೆ ಅಂತ. ಇವಾಗ ಇತ್ತೀಚೆಗೆಲ್ಲ ಫುಲ್ ಅಡಿಕೆ, ಎಲ್ಲ ಕಡೆ ಅಡಿಕೆ ಬೆಳೆಸ್ತಾ ಇದ್ದಾರೆ ಫ್ರೆಂಡ್ಸ್, ನೋಡ್ಬೋದು. ಇವೆಲ್ಲ ಮುಂಚೆ ಇಟ್ಟಿರ್ತಕ್ಕಂಥ ಅಡಿಕೆ ತೆಂಗು ನೋಡ್ಬೋದು ಫ್ರೆಂಡ್ಸ್. ಈ ಕಡೆ ಹೋದರೆ ಮನೆ ಇರೋದು ಫ್ರೆಂಡ್ಸ್ ನಮ್ಮ ತಾತವ್ರದ್ದು. ನೋಡಿ ಫ್ರೆಂಡ್ಸ್ ಇಲ್ಲ ಸಖತ್ತಾಗಿರುತ್ತೆ ನೋಡಿ ಫ್ರೆಂಡ್ಸ್. ಅಡಿಕೆ ಗಿಡ ಎಷ್ಟು ನೀಟಾಗಿ ಕಾಣ್ತಾ ಇದೆ ಇವಾಗ. ಆರಾಮಾಗಿರ್ಬೋದು ಫ್ರೆಂಡ್ಸ್ ಇಲ್ಲಿ ತೋಟದ ಮನೆಗಳೇ, ಯಾರು ಜನಗಳ ಕಾಟ ಇರಲ್ಲ, ಏನೂ ಇರಲ್ಲ, ಆರಾಮಾಗಿರ್ಬೋದು ಫ್ರೆಂಡ್ಸ್ ಇಲ್ಲೆಲ್ಲ. ನೋಡಿ ಫ್ರೆಂಡ್ಸ್ ಅಡಿಕೆ ಗಿಡ ಎಷ್ಟು ಸಖತ್ತಾಗಿ ಬಂದಿದ್ದಾವೆ ಅಂತ. ಫ್ರೆಂಡ್ಸ್ ಈ ವಿಡಿಯೋಗಳನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಈ ಶೇರ್ ಮಾಡೋದ್ರಿಂದ ಹಾಗೂ ಇನ್ನೂ ಒಳ್ಳೆ ಒಳ್ಳೆ ಇಂಟ್ರೆಸ್ಟ್ ಬರ್ತದೆ ವಿಡಿಯೋಗಳನ್ನ ಮಾಡಲಿಕ್ಕೆ. ನೋಡಿ ಫ್ರೆಂಡ್ಸ್ ಗಾಯ್ಸ್, ಈಗ ಕೆಲಸ ಎಲ್ಲ ಮುಗ್ದಿದೆ ನೋಡಿ ಗಾಯ್ಸ್. ಇಲ್ಲಿ ಇವಾಗ ಬಂದು ಇಲ್ಲಿ ಕೈ ಕಾಲು ಮುಖ ತೊಳ್ಕೊಂಡು ಮನೆಗೆ ಹೋಗಕ್ಕಂತ. ನೋಡಿ ನೀರು ಹೆಂಗೆ ಹರಿತಾ ಇದ್ದಾವೆ, ಹಸುಗಳೆಲ್ಲ ನೋಡಿ ಫ್ರೆಂಡ್ಸ್ ಹೆಂಗಿದ್ದಾವೆ ಫ್ರೆಂಡ್ಸ್. ಈಗ ಕೆಲಸ ಎಲ್ಲ ಮುಗ್ದಿದೆ, ಮನೆಗೆ ಹೋಗಬೇಕು. ಬೆಳಗ್ಗೆಯಿಂದ ಒಂದು ನಾಳೆ ಸ್ವಲ್ಪ ಆಗುತ್ತೆ ಅನಿಸುತ್ತೆ. ನಾಳೆ ಬಂದು ಇದ್ದಿದ್ದೆಲ್ಲ ಕಡಿಬೇಕು. ನಮ್ಮ ತಾತ ಇವಾಗ ಅಂಗಡಿ ಹತ್ರ ಹೋಗೈತೆ ಫ್ರೆಂಡ್ಸ್, ಫೋನ್ ಮಾಡಿ ಹೇಳ್ಬೇಕು ಬಾ ಅಂತ. ನೋಡಿ ಫ್ರೆಂಡ್ಸ್ ಇಲ್ಲಿ ಹೆಂಗಿದೆ ಮಾವಿನ ಗಿಡ ಎಲ್ಲ ಹೆಂಗೆ ಚಿಕ್ತಿದ್ದಾವೆ ನೋಡಿ. ಬನ್ನಿ ಫ್ರೆಂಡ್ಸ್ ಹಂಗೆ ಒಂದು ರೌಂಡ್ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್ ಇಲ್ಲೆಲ್ಲ ಅಂದರೆ ಹಳ್ಳಿ ಜೀವನ ಮಾತ್ರ ಫ್ರೆಂಡ್ಸ್ ನೀಟಾಗಿ ಹೆಂಗೆ ಅಂದರೆ ನಮ್ಮ ಕಷ್ಟ ಸುಖ ಅಂದಂಗೆ ನೋಡ್ಕೊಂಡು ನೀಟಾಗಿ ಮಾಡಿದರೆ ಹೊಲದಲ್ಲಿ ಸಖತ್ ಇನ್ಕಮ್ ಐತೆ ಫ್ರೆಂಡ್ಸ್. ರೈತರ ಜೀವನ ಹೆಂಗಂದರೆ ಮಾಡಿದಷ್ಟು ಸಿಗುತ್ತೆ ಅಷ್ಟೇ ಫ್ರೆಂಡ್ಸ್ ಹೇಳ್ಬೇಕಂದ್ರೆ. ನೋಡಿ ಫ್ರೆಂಡ್ಸ್ ಇಲ್ಲಿ ಅಡಿಕೆ ಗಿಡ ಇನ್ನೂ ಸಣ್ಣವು, ಅದಕ್ಕೋಸ್ಕರ ಬಾಳೆ ಇಕ್ಕಿದ್ದಾರೆ. ಅವು ಬರೋ ಅಷ್ಟೊತ್ತಿಗೆ ಇದ್ರಾಗ ಒಂದು ಸ್ವಲ್ಪ ಇದನ್ನು ಮಾಡ್ಕೋಬೋದು. ಬಾಳೆ ಎಲ್ಲ ಕಡ್ದಿದ್ದಾರೆ ಬೆಳಿಗ್ಗೆ ಹೇಳ್ದಂಗೆ. ನೋಡಿ ಫ್ರೆಂಡ್ಸ್ ಶೆಡೆ ಹಾಕಿದ್ದಾರೆ ಕುರಿಗಳಿಗೆಲ್ಲ, ಸೆಡೆ ಗಿಡ ಎಲ್ಲ ಬೆಳೆಸಿದ್ದಾರೆ ಫ್ರೆಂಡ್ಸ್. ಇದು ಬೇರೆಯವ್ರ ಪಕ್ಕದವ್ರ ತೋಟ. ಫ್ರೆಂಡ್ಸ್ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. Thank you for watching friends. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you friends, thank you for watching.